ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ವಿದ್ಯಾ ಮತ್ತು ಭದ್ರ ಸೇರಿಕೊಂಡು ಸುಭಾಷ್ನನ್ನ ಮನೆಯಿಂದ ಹೊರಗಡೆ ದಬ್ಬಕ್ಕೆ ಎಲ್ಲ ರೀತಿ ವ್ಯವಸ್ಥೆ ಮಾಡ್ತಾರೆ. ಹಾಗಿದ್ರೆ ರೆಡ್ ಹ್ಯಾಂಡ್ ಆಗಿ ಸಾಕ್ಷಿ ಸಮೇತ ಸುಭಾಷ್ ಸಿಕ್ಕಿಬಿದ್ದ ಸುಭಾಷ್ ಗತಿ ಏನಾಯಿತು? ಈ ಕಡೆ ಶಿವರಾಮೇಗೌಡ್ರ ಕಾಲಿಡ್ದು ಬೇಡ್ಕೊಂಡಿದ್ದು ಯಾಕೆ ಈಶ್ವರಿಯ? ಹಾಗಿದ್ರೆ ಈಶ್ವರಿಯ ನಿಜ ರೂಪ ಕೂಡ ಎಲ್ಲರ ಮುಂದೆ ಪುಟ್ಟ ಬಯಲಾಯ್ತಾ? ಏನಾಯಿತು, ಏನು ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭದ್ರ ತುಂಬ ಪಿಕ್ಚರ್ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಅಪ್ಪ ದಿನೇ ದಿನೇ ನನ್ನಿಂದ ದೂರನೇ ಆಗ್ತಿದ್ದಾರೆ, ಹೇಗೂ ಒಪ್ಕೋತಾರೆ ಅಂತ ಅಂದ್ಕೊಂಡೆ, ಆದರೆ ಈಗಲೂ ಕೂಡ ಅಪ್ಪ ನನ್ನನ್ನು ಒಪ್ಕೋತಾನೆ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಕ್ವಾಟ್ಲೆ, ಅಯ್ಯೋ ಭದ್ರ ಯಾಕೆ ಇಷ್ಟು ಬೇಜಾರು ಮಾಡ್ಕೋತಿದ್ಯಾ ಅಂತಮ್ಮ, ಖಂಡಿತ ಎಲ್ಲ ಕೂಡ ಸರಿ ಹೋಗುತ್ತೆ, ಖಂಡಿತ ಮಾವಯ್ಯ ನಿನ್ನ ಮಗ ಅಂತ ಒಪ್ಕೊಂಡೇ ಒಪ್ಕೋತಾರೆ, ಆ ದಿನ ತುಂಬ ದೂರ ಇಲ್ಲ, ಖಂಡಿತವಾಗ್ಲೂ ನಮ್ಮ ಅತ್ತಿಗೆ ಇದನ್ನೆಲ್ಲ ನೋಡ್ಕೊಂಡು ಸುಮ್ಮನಿರ್ತಾರೆ ಅಂತ ಅಂದ್ಕೊಂಡೆ, ಖಂಡಿತ ಎಲ್ಲ ನಿಮ್ಮಿಬ್ಬರನ್ನ ನಮ್ಮ ಅತ್ತಿಗೆ ಒಂದು ಮಾಡೇ ಮಾಡ್ತಾರೆ ಅಂತ ಹೇಳಿ ವಿದ್ಯಾ ಬಗ್ಗೆ ಕೂಡ ಮಾತನಾಡ್ತಾರೆ ಇಲ್ಲಿ ಕ್ವಾಟ್ಲೆ ಅಂತ ಹೇಳ್ಬೋದು. ತದನಂತರ ಇತ್ತ ಕಡೆ ಶಿವರಾಮೇಗೌಡರು ಎಲೆಕ್ಷನ್ ವಿಷಯನ ಮಾತನಾಡ್ತಿರ್ತಾರೆ. ಸುಭಾಷ್ ಹೋಗ್ತಿರ್ತಾರೆ ಹೊರಗಡೆ ಹುಡುಗಿನ ನಂದಿನಿನ ಭೇಟಿ ಮಾಡಬೇಕು ಅಂತ ಲಾಡ್ಜ್ಗೆ. ಅದೇ ಒಂದು ಟೈಮಲ್ಲಿ ಶಿವರಾಮೇಗೌಡರು ಸುಭಾಷನನ್ನು ಕರೆದು, ನೋಡು ಎಲೆಕ್ಷನ್ ವೋಟರ್ಸ್ನ ಎಲ್ಲ ಲಿಸ್ಟನ್ನು ರೆಡಿ ಮಾಡಬೇಕಾಗಿದೆ, ಹೋಗುವ ಕೆಲಸ ನೋಡ್ಕೋ, ಪಾರ್ಟಿ ಆಫೀಸ್ಗೆ ಹೋಗು ಅಂತ ಹೇಳ್ತಾರೆ. ಅಯ್ಯೋ ಬೂದ್ನೂರಲ್ಲಿ 150 ಜನಕ್ಕೆ ಹೇಳಿದ್ದೀನಿ, ಅವರು ಎಲ್ಲರೂ ಕೂಡ ಸೇರ್ತಿದ್ದಾರೆ, ಆ ಸಭೆಗೆ ಹೋಗಬೇಕಾಗಿದೆ, ಅಲ್ಲೂ ಕೂಡ ಸಾಕಷ್ಟು ಸಮಸ್ಯೆ ಇದೆ ಅಂತ ಹೇಳಿದ್ರು, ಹಾಗಾಗಿ ಅಲ್ಲಿಗೆ ಹೋಗಬೇಕಾಗಿದೆ ದೊಡ್ಡಪ್ಪ ಅಂತ ಹೇಳ್ತಾರೆ. ಈ ಕಡೆ ಅಣ್ಣ ಹೇಳ್ತಿರೋ ಕೆಲಸ ಮಾಡು ಮೊದಲು ನೀನು ಅಂತ ಹೇಳಿ ಅಪ್ಪ ಹೇಳ್ತಾರೆ. ಅಯ್ಯೋ ಸುಮ್ಮನಿರು ಗೋವಿಂದ, ಅವನು ಹೇಳ್ತಿರೋದು ತಪ್ಪೇನಿಲ್ಲ ಅಲ್ವಾ, ಪಾರ್ಟಿ ಆಫೀಸ್ಗೆ ಮತ್ತು ಅದನ್ನು ಒಟ್ಟು ಲಿಸ್ಟನ್ನು ನೀನೇ ರೆಡಿ ಮಾಡಿಸು, ಸುಭಾಷ ನೀನು ಹೋಗು, ಬಟ್ ಬೂತ್ನೂರಲ್ಲಿ ನಾನು ಇಬ್ಬರಿಗೆ ಹೇಳಿರ್ತೀನಿ, ಅವರನ್ನಂತೂ ಬಿಟ್ಟು ಯಾವುದೇ ರೀತಿ ಕೆಲಸ ಮಾಡಬೇಡ ನೀನು ಅಂತ ಹೇಳಿ ಶಿವರಾಮೇಗೌಡರು ಹೇಳ್ತಾರೆ. ಅಯ್ಯೋ ಖಂಡಿತ ದೊಡ್ಡಪ್ಪ, ನಾನು ಕೂಡ ಅವ್ರ ಜೊತೆನೆ ಮಾತನಾಡಿರೋದು ಅಂತ ಹೇಳಿ ಸುಭಾಷ್ ಹೇಳ್ತಾರೆ. ಇದೇ ಒಂದು ಟೈಮಲ್ಲಿ ಈಶ್ವರಿಯವರು, ಅಯ್ಯೋ ಬಾಬಾ ನಿಜಕ್ಕೂ ಕೂಡ ನಿಮ್ಮ ಎಲೆಕ್ಷನ್ ಡ್ಯೂಟಿಗಾಗಿ ಅವನು ಎಷ್ಟೆಲ್ಲ ಹೋರಾಟ ಮಾಡ್ತಿದ್ದಾನೆ, ಎಷ್ಟೆಲ್ಲ ಓಡಾಡ್ತಿದ್ದಾನೆ, ಎಲೆಕ್ಷನ್ ಮುಗಿಯೋ ತನಕ ನೆಮ್ಮದಿಯಾಗಿ ನಿದ್ರೆನೂ ಮಾಡಲ್ಲ ಊಟನೂ ಮಾಡಲ್ಲ ಅಂತ ಅನಿಸುತ್ತೆ ಅಂತ ಈಶ್ವರಿಯವರು ಸುಭಾಷ್ನನ್ನು ಭಾವನ ಮುಂದೆ ಏನು ಮೇಲಿಟ್ಟು ಮಾತಾಡ್ತಿದ್ದಾರೆ. ಬಟ್ ಇಲ್ಲಿ ಸುಭಾಷ್ ಜಸ್ಟ್ ನಂದಿನಿನ ಭೇಟಿ ಮಾಡೋಕ್ಕೆ ಲಾಡ್ಜ್ಗೆ ಹೋಗ್ತಿದ್ದಾನೆ ಹೊರತು ಯಾವುದೇ ಬೂತ್ನೂರು ಇಲ್ಲ ಏನೂ ಇಲ್ಲ. ಬಟ್ ದೊಡ್ಡಪ್ಪನ ಹತ್ರ ಈ ವಿಷಯವನ್ನು ಸುಳ್ಳು ಹೇಳ್ತಾರೆ. ಇದನ್ನು ವಿದ್ಯಾ ಗಮನಿಸ್ತಾಳೆ. ತದನಂತರ ಇಲ್ಲಿ ಲಾಡ್ಜ್ಗೆ ಬರ್ತಾನೆ ಸುಭಾಷ್. ಅಲ್ಲಿಯೇ ನಂದಿನಿ ಕೂಡ ಇದ್ದಾಳೆ. ನಂದಿನಿನ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ ಸುಭಾಷ್ಗೆ. ಕೊನೆಗೂ ನನ್ನ ಮಾತನ್ನು ನಂಬಿ ಬಂದಲ್ಲ, ನಿಜವಾಗ್ಲೂ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂದಾಗ, ನಿಜವಾಗ್ಲೂ ನೀವು ನನಗೆ ತಾಳಿ ಕಟ್ತೀರಾ ಅಲ್ವಾ, ಯಾವುದೇ ರೀತಿ ಮೋಸ ಆಗಲ್ಲ ತಾನೇ ಅಂತ ನಂದಿನಿ ಕೂಡ ಕೇಳಿದಾಗ ಖಂಡಿತ ಅದರಲ್ಲಿ ಏನಿದೆ ಅಂತ ಸುಭಾಷ್ ಹೇಳ್ತಾರೆ. ಅಷ್ಟರಲ್ಲಿ ಬಳೆ ಸದ್ದಾಗತ್ತೆ. ಏನಿದು ಬಳೆ ಸದ್ದಾಗ್ತಿದೆಯಲ್ಲ ಅಂತ ಹೇಳಿ ಸುಭಾಷ್ ಕೇಳಿದಾಗ, ಅಯ್ಯೋ ಯಾವುದೋ ಪಕ್ಕದ ರೂಮಲ್ಲಿ ಆಗ್ತಿರ್ಬೇಕು ಅಷ್ಟೇ ಅಂತ ಹೇಳ್ತಾಳೆ ನಂದಿನಿ. ಇಲ್ಲ ಎಲ್ಲೆಲ್ಲೋ ಆಗ್ತಿದೆಯಲ್ಲ, ನೀನು ಇಂಥ ಲಾಡ್ಜ್ಗೆಲ್ಲ ಬರ್ದಾಗ ಆ ಕಡೆ ಈ ಕಡೆ ಎಲ್ಲನೂ ಕೂಡ ಚೆಕ್ ಮಾಡಬೇಕು ಅಂತ ಹೇಳಿ ಸ್ಕ್ರೀನನ್ನು ತೆಗಿತಾರೆ. ಅಲ್ಲಿ ಚಂಪಾ ಇರೋದು ಗೊತ್ತಾಗುತ್ತೆ. ಚಂಪನ್ನ ನೋಡಿದ್ದೆ ಉರ್ತು ಹೋಗ್ಬಿಡ್ತಾನೆ ಸುಭಾಷ್.
ನೀನು ಹೇಗೆ ಇಲ್ಲಿಗೆ ಬಂದಿದ್ಯಾ ಅಂತ ಕೇಳ್ತಿದ್ದಾರೆ. Because ಇಲ್ಲಿ ಚಂಪಾ ಬರುವುದಕ್ಕೆ ಕಾರಣ ವಿದ್ಯಾ. ಅಂದು ಸುಭಾಷ್ ನಂದಿನಿ ಭೇಟಿ ಮಾಡೋದಕ್ಕೆ ಪಾರ್ಕಿಗೆ ಅಂತ ಬಂದಾಗ ವಿದ್ಯಾ ಕೂಡ ಚಂಪಾನ ಕರ್ಕೊಂಡು ಬಂದು ಅವನನ್ನು ಫಾಲೋ ಮಾಡ್ಕೊಂಡು ಬಂದಿದ್ಲು. ಅದೇ ಒಂದು ಟೈಮಲ್ಲಿ ಇಲ್ಲಿ ಚಂಪಾ ನಮ್ಮ ಮನೆಯವರು ಆ ರೀತಿ ಏನಿಲ್ಲ, ಖಂಡಿತವಾಗ್ಲೂ ಅಂತ ಕೆಲಸ ಮಾಡೋದಿಲ್ಲ ಅವರು, ಅವ್ರಿಗೆ ನನ್ನ ಮದುವೆ ಆಗಿರೋದ್ರ ಬಗ್ಗೆ ಬೇಜಾರು ಇರ್ಬೋದು ಅಷ್ಟೇ, ಅದರಿಂದನೇ ಅವರು ಹೊರಗಡೆ ಬರೋಕ್ಕಾಗ್ತಿಲ್ಲ, ಬೇರೆ ತಪ್ಪನ್ನ ಇಲ್ಲಿ ಮಾಡ್ತಾರೆ ಅಂತ ವಿದ್ಯಾ ಹತ್ರ ಮಾತನಾಡಿದ್ಲು ಚಂಪಾ. ಆದರೆ ಸುಭಾಷ್ ಅಣ್ಣನ ನಂಬೋಕ್ಕಾಗೋದಿಲ್ಲ ಅಂತ ಹೇಳಿ ಆಕೆಯನ್ನು ಕರ್ಕೊಂಡು ಪಾರ್ಕಿಗೆ ಬಂದಿರ್ತಾಳೆ ವಿದ್ಯಾ. ಈ ಕಡೆ ಸುಭಾಷ್ ನಂದಿನಿನ ಅಪ್ಕೊಂಡು ಗಿಫ್ಟ್ ಕೊಟ್ಟಿದ್ದು ಎಲ್ಲವನ್ನ ಕೂಡ ಇಬ್ಬರು ಕೂಡ ಗಮನಿಸ್ತಾರೆ. ತದನಂತರ ಇಲ್ಲಿ ಸುಭಾಷ್ ಹೋಗ್ತಿದ್ದಾಗೆ ನಂದಿನಿ ಹತ್ರ ಹೋಗ್ತಾರೆ ವಿದ್ಯಾ ಮತ್ತು ಚಂಪಾ. ನೀನು ಸುಭಾಷ್ ಅವ್ರ ಹೆಂಡತಿ, ನೀವು ಅವ್ರ ಅಣ್ಣನ ಹೆಂಡತಿ ವಿದ್ಯಾ ಅಲ್ವಾ ಅಂತ ನಂದಿನಿ ಕೇಳಿದಾಗ, ಹೌದು, ನೀವು ಮಾಡ್ತಿರೋದು ನಿಮಗೆ ಸರಿ ಅಂತ ಅನ್ನಿಸ್ತಿದ್ಯಾ ಅಂತ ವಿದ್ಯಾ ಪ್ರಶ್ನೆ ಮಾಡ್ತಾಳೆ. ಅದಕ್ಕೆ ನಂದಿನಿ, ನಾನೇನು ತಪ್ಪು ಮಾಡ್ತಿದ್ದೀನಿ ಅನ್ನಿಸ್ತಿಲ್ಲ, ಅವ್ರಿಗೆ ಇಷ್ಟ ಇಲ್ದಿರೋ ಮದುವೆ ಮಾಡಿದ್ರೆ ಅದಕ್ಕೋಸ್ಕರನೇ ಅವ್ರಿಗೆ ನನ್ನನ್ನು ಮದುವೆ ಆಗೋಕ್ಕೆ ಇಷ್ಟ ಇದೆ, ಜೊತೆಗೆ ಈ ಚಂಪಾ ಕೂಡ ಅವ್ರಿಗೆ ದುಡ್ಡಿಗೋಸ್ಕರ ಪ್ರೀತಿ ಅನ್ನೋ ಹೆಸರಲ್ಲಿ ಮೋಸ ಮಾಡಿದಾಳೆ ಅಂದಾಗ ನೀವು ತಪ್ಪು ತಿಳ್ಕೊಂಡಿದ್ರೆ ನಿಜಕ್ಕೂ ಕೂಡ ನಾನು ಪ್ರೀತಿ ಮಾಡದೆ ಹೊರತು ದುಡ್ಡಿಂದ ಬಿದ್ದವಳಲ್ಲ, ನಿಜಕ್ಕೂ ಮೋಸ ಹೋಗ್ತಿರೋದು ನೀವು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಚಂಪಾ ಹೇಳ್ತಾರೆ. ಬಟ್ ಇಲ್ಲಿ ವಿದ್ಯಾ ಇನ್ನೊಂದು ಮಾತನ್ನು ಕೂಡ ಹೇಳ್ತಾರೆ. ನೋಡಿ ನಂದಿನಿಯವರ, ನಿಜಕ್ಕೂ ಕೂಡ ಸುಭಾಷ್ ನೀವು ಅಂದ್ಕೊಂಡಾಗೆ ಅಲ್ಲ, ಖಂಡಿತವಾಗ್ಲೂ ಅವನು ಚಂಪಾಗೆ ಮೋಸ ಮಾಡ್ದ ಅನ್ನೋ ಒಂದೇ ಕಾರಣಕ್ಕೆ ನಾವು ಅವನ ಜೊತೆ ಮದುವೆ ಮಾಡಿಸಿದ್ವಿ. ಬಟ್ ನಿಮಗೇನಾದರೂ ಮೋಸ ಆದರೆ ಖಂಡಿತವಾಗ್ಲೂ ನಾವು ನಿಮ್ಮನ್ನು ಮದುವೆ ಮಾಡಿಸೋಕ್ಕಾಗೋದಿಲ್ಲ ಅವ್ರ ಜೊತೆ, ಯಾಕಂದರೆ ಆಲ್ರೆಡಿ ಅವ್ರ ಮದುವೆ ಆಗಿದೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಮ್ಮ ಮಾತನ್ನು ನಂಬಿ. ನಿಮ್ಗೆ ನಿಜಕ್ಕೂ ಕೂಡ ಸುಭಾಷ್ ಏನು ಅನ್ನೋದು ಗೊತ್ತಾಗಬೇಕು ಅಂದರೆ ನಮ್ಮ ಮಾತನ್ನು ಕೇಳಿ ಆ ರೀತಿ ಮಾಡಿದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ ಅವನು ನಿಜವಾಗ್ಲೂ ಏನು ಅಂತಕ್ಕಂಥದ್ದು, ಅವನ ರಿಯಲ್ ಫೇಸ್ ಏನು ಅಂತಕ್ಕಂಥದ್ದು ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳಿ ವಿದ್ಯಾ ನಂದಿನಿಗೆ ಹೇಳಿದಾಗ ನಂದಿನಿ ಸರಿ ಆಯಿತು ಅಂತ ಒಪ್ಕೊಂಡಿರ್ತಾಳೆ. ಅದೇ ಒಂದು ರೀಸನ್ನಿಂದಾನೇ ಸುಭಾಷ್ಗೆ ಮತ್ತಷ್ಟು ಕ್ಲೋಸ್ ಆಗಿ ಲಾಡ್ಜಿಗೆ ಕೂಡ ಬರೋಕ್ಕೆ ಒಪ್ಕೊಂಡಿತ್ತು ಇಲ್ಲಿ ನಂದಿನಿ ಅಂತ ಹೇಳ್ಬೋದು. ತದನಂತರ ಇಲ್ಲಿ ಸುಭಾಷ್ಗೆ ಯಾವುದು ಕೂಡ ಗೊತ್ತಿಲ್ಲ, ಈ ಚಂಪಾ ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಹೇಳಿ ರೇಗ್ತಿದ್ರೆ ನಿಮ್ಮ ಮುಖವಾಡ ಏನು ಅನ್ನೋದನ್ನು ಈ ಹುಡುಗಿಗೂ ಕೂಡ ಅರ್ಥ ಮಾಡಿಸ್ಬೇಕು ಅಂತ ಬಂದಿದ್ದೀನಿ ಅಂದಾಗ ಹೊಡೆಯೋಕೆ ಮುಂದಾಗ್ಬಿಡ್ತಾನೆ ಸುಭಾಷ್ ಚಂಪಾಗೆ. ಆಗ ಚಂಪಾ ರೆಬಲ್ ಆಗ್ತಾಳೆ. ಇಷ್ಟು ದಿನ ಸೈಲೆಂಟ್ ಇದ್ದ ಚಂಪಾ ಇವತ್ತು ವೈಲೆಂಟ್ ಆಗ್ತಿದ್ದಾಳೆ. ಸುಭಾಷ್ನ ಕಥೆಯನ್ನೇ ಮುಗಿಸ್ತೀನಿ ಅನ್ನೋ ರೀತಿಯಲ್ಲಿ ಮಾತನಾಡ್ತಿದ್ದಾಳೆ. ಅದರ ನಡುವೆ ಇಲ್ಲಿ ಚಂಪಾ ಮಾತಿಗೆ ಸಿಡಿದಂತಹ ಸುಭಾಷ್ ಚಂಪಾಗೆ ಹೊಡೆಯೋಕೆ ಮುಂದಾಗ್ತಾರೆ. ಆಗ ಶಿವರಾಮೇಗೌಡರು ಬಂದಿದ್ದೆ ತಡೆದು, ಬೂದ್ನೂರು ಅಂತ ಹೇಳಿ ಇಲ್ಲಿಗೆ ಬಂದಿದ್ಯಾ, ಇದೇನಾ ಸಭೆ ನಡೆಸ್ತಿರೋ ಜಾಗ ಅಂತ ಹೇಳಿ ಕಪಾಳಕ್ಕೆ ಬಾರಿಸ್ತಾರೆ. ಈ ಕಡೆ ಈಶ್ವರಿಯವರು ಏನೋ ಇದೆಲ್ಲ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಸುಭಾಷ್ ಈ ಕಡೆ ಏನಾಯಿತು ಅದು ದೊಡ್ಡಪ್ಪ ಅಂದಾಗ ಏನಾಯಿತು ಹೇಳು ಅಂತ ಕೇಳ್ತಿದ್ದಾರೆ ಶಿವರಾಮೇಗೌಡರು. ನಾನು ಹೇಳ್ತೀನಿ ಅಂತ ಹೇಳಿ ನಂದಿನಿ, ಇವರು ನನ್ನನ್ನು ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದಾರೆ, ಚಂಪಾಗೆ ಡಿವೋರ್ಸ್ ಕೊಟ್ಟು ನನ್ನನ್ನು ಮದುವೆ ಆಗ್ತಾರಂತೆ, ಅವ್ರಿಗೆ ನೀವು ಫೋರ್ಸ್ಫುಲಿ ಚಂಪಾ ಜೊತೆ ಮದುವೆ ಮಾಡಿಸಿದ್ದೀರಂತೆ ಅಂದಾಗ ಏನೋ ಮಾತಾಡ್ತಿದ್ಯಾ, ಫೋರ್ಸ್ಫುಲಿ ನಿನ್ನನ್ನು ಅವ್ರ ಜೊತೆ ಮದುವೆ ಮಾಡಿಸ್ತಿದ್ವ, ಮನೇಲಿ ಚಿನ್ನದಂತ ಹೆಂಡತಿ ಇಟ್ಕೊಂಡು ಇದೆಲ್ಲ ಬೇಕತ್ತ ನಿನಗೆ ಅಂತ ಮತ್ತೆ ರಪ್ಪ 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 ಅಂತ ಕಪಾಳ ಹೊಡಿತಾರೆ. ಈ ಕಡೆ ಈಶ್ವರಿಯವರು ಬೇಡ ಅಂತಿದ್ದಾರೆ. ಬಟ್ ಶಿವರಾಮೇಗೌಡ್ರಂತೂ ನಿಜಕ್ಕೂ ಕೂಡ ರಿಪಲ್ ಆಗಿಬಿಡ್ತಾರೆ. ತದನಂತರ ಇಲ್ಲಿ ನೋಡಮ್ಮ, ನೀನು ಒಳ್ಳೆ ಮನೆತನದ ಹುಡುಗಿ, ಇಂಥವನ್ನೆಲ್ಲ ನಂಬಿ ಮೋಸ ಹೋಗಬೇಡ, ನಿಮ್ಮ ಅಪ್ಪ ಅಮ್ಮ ನೋಡು ಒಳ್ಳೆ ಹುಡುಗನ ಮದುವೆ ಆಗುವಂತ ನಂದಿನಿಗೆ ಶಿವರಾಮೇಗೌಡರು ಹೇಳ್ತಾರೆ. ಈ ಕಡೆ ನಂದಿನಿ ಕೂಡ ಥೂ, ಇಂಥ ಒಳ್ಳೆ ಹೆಂಡತಿ ಸಿಕ್ಕಿರೋದು ನಿನ್ನ ಪುಣ್ಯ, ಇಂಥ ಫ್ಯಾಮಿಲಿ ಸಿಕ್ಕಿರೋದು ನಿನ್ನ ಪುಣ್ಯ, ಹೆಂಡತಿ ಜೊತೆ ಚೆನ್ನಾಗಿ ಬದುಕೋದನ್ನು ಕಲಿ, ಅದನ್ನು ಬಿಟ್ಟು ನಾನು ಹಿಂದೆ ಬಂದರೆ ಇನ್ನೂ ಪರಿಣಾಮ ಸರಿ ಇರುವುದಿಲ್ಲ ಅಂತ ಹೇಳಿ ಬೈದು ಉಗ್ದು ಅಲ್ಲಿಂದ ಹೊರಡ್ತಾಳೆ. ನಂತರ ಈ ಕಡೆ ಶಿವರಾಮೇಗೌಡರು ಹೊಡೆದು ಬಡ್ದು ಮನೆಗೆ ಎಳ್ಕೊಂಡು ಬಂದು ಕರ್ಕೊಂಡು ಬರ್ತಾರೆ. ನಂತರ ಇತ್ತ ಕಡೆ ಹೊಡಿತಿದ್ದಾರೆ ಹೊಡಿತಿದ್ದಾರೆ, ನಮ್ಮ ಮರ್ಯಾದೆ ತೆಗಿಯೋಕೆ ಹುಟ್ಟಿದಾನೆ, ಉಣ್ಣ ವಾರಿಸ್ತಾರ ಅಂತ ಅನ್ಕೊಂಡಲ್ಲ. ನೋಡು ಗೋವಿಂದ, ನಿನ್ನ ಹೊಟ್ಟೆಲಿಟ್ಟು ನಿನ್ನ ಮರ್ಯಾದೆ ತೆಗಿತಿದ್ದಾನೆ, ಜೊತೆಗೆ ನಮ್ಮ ಮನೆ ಮರ್ಯಾದೆ ಕೂಡ ತೆಗಿತಿದ್ದಾನೆ, ಇಂಥವ್ನಿಗೆ ಏನು ಹೇಳಬೇಕು ಮನೆಯಲ್ಲಿ ಅಂತ ಹೆಂಡತಿ ಇಟ್ಕೊಂಡು ಇನ್ನೊಬ್ರ ಹತ್ರ ಹೋಗಿದ್ದಾನಲ್ಲ, ಥೂ, ಇವನು ನಿಜಕ್ಕೂ ಕೂಡ ಬದುಕಿರೋದಕ್ಕೆ ಲಾಯಕ್ಕಿಲ್ಲ, ಹೋಗಿ ದೇವ್ರ ಮನೇಲಿ ಚಾಟಿನ ತಗೊಂಡ್ ಬಾ ಅಂತ ಹೇಳ್ತಾರೆ. ಚಾಟಿ ತಗೊಂಡು ಹೊಡಿತಿದ್ದಾರೆ ಹೊಡಿತಿದ್ದಾರೆ. ಈ ಕಡೆ ಈಶ್ವರಿ ಅವ್ರಿಗೆ ತಡೆಯೋಕ್ಕಾಗ್ತಿಲ್ಲ. ಬಾವ, ನಾನು ಅವನು ತಪ್ಪು ಮಾಡಿಲ್ಲ ಅಂತ ಹೇಳ್ತಿಲ್ಲ, ಅವನು ತಪ್ಪು ಮಾಡಿದಾನೆ, ಆದರೆ ದಯವಿಟ್ಟು ಅವನನ್ನು ಕ್ಷಮಿಸ್ಬಿಡಿ, ಹೊಡಿಬೇಡಿ, ಕರಳು ಕಿತ್ತು ಬರ್ತಿದೆ, ಹೆತ್ತ ಕರಳಿಗೆ ಸಹಿಸೋಕ್ಕಾಗ್ತಿಲ್ಲ ಅಂತ ಕೇಳ್ತಿದ್ದಾರೆ. ಬಟ್ ಆದರೂ ಕೂಡ ಶಿವರಾಮೇಗೌಡರು ಅವನನ್ನು ಹೊಡೆಯೋದನ್ನು ಸುಮ್ಮನೆ ಬಿಡ್ತಿಲ್ಲ, ಹೊಡಿತಾ ಇದ್ದಾರೆ ಹೊಡಿತಾ ಇದ್ದಾರೆ, ಹಿಗ್ಗಾಮುಗ್ಗ ಬಾರಿಸ್ತಿದ್ದಾರೆ. ಈ ಕಡೆ ಅಜ್ಜಿಗಂತೂ ಇವನಿಗೆ ಸರಿಯಾಗಿ ಆಗಲೇಬೇಕು ಅನಿಸ್ತದೆ. ಈ ಕಡೆ ಭದ್ರ, ವಿದ್ಯಾ ಎಲ್ಲರೂ ಕೂಡ ಇದಕ್ಕೆ ಸಾಕ್ಷಿ ಆಗ್ತಿದ್ದಾರೆ. ತದನಂತರ ಇಲ್ಲಿ ಈಶ್ವರಿಯವರು ಶಿವರಾಮೇಗೌಡರನ್ನ ಕಾಲನ್ನೇ ಇಟ್ಕೊಂಡ್ಬಿಡ್ತಾರೆ. ದಯವಿಟ್ಟು ಬಾವ, ನಿಜವಾಗ್ಲೂ ಏನು ಗೊತ್ತಿಲ್ಲದೆ ಕೆಟ್ಟ ಗಳಿಗೆ ರೀತಿ ಆಗ್ಬಿಟ್ಟಿದೆ ಅಂದಾಗ, ಏನಮ್ಮ ಮಾತಾಡ್ತಿದ್ಯಾ ಕೆಟ್ಟ ಗಳಿಗೆನ, ಒಂದೇ ಹೆಂಡತಿ ಮನೇಲಿ ಇಟ್ಕೊಂಡು ಇನ್ನೊಂದು ಹುಡುಗಿಗೂ ಕೂಡ ಮೋಸ ಮಾಡ್ತೀನಿ ಅಂತ ಹೋದವನು ಕೆಟ್ಟ ಗಳಿಗೆಯಲ್ಲಿ ಈ ಥರ ಮಾಡ್ತಾ, ನಿಜಕ್ಕೂ ನಿನ್ನ ಮಗನ್ನ ನೀನು ಒಂದು ಹೆಣ್ಣಾಗಿ ಸಮರ್ಥನೆ ಮಾಡ್ಕೋತಿರೋದು ನನಗೆ ನಿಜಕ್ಕೂ ಅಸಹ್ಯ ಅನ್ನಿಸ್ತದೆ ಅಂದಾಗ, ಅಯ್ಯೋ ಬಾಬಾ, ನಾನು ತಪ್ಪು ಹೇಳ್ತಿಲ್ಲ, ಖಂಡಿತ ನನ್ನ ಮಗ ತಪ್ಪು ಮಾಡಿದಾನೆ, ಆದರೆ ಹೆತ್ತ ಕರಳು ಇದನ್ನು ಸಹಿಸೋದಿಲ್ಲ ಅಂತ ಈಶ್ವರಿ ಹೇಳಿದಾಗ, ನೀನು ಅವ್ನು ಮಾಡಿದೆಲ್ಲ ಸರಿ ಅಂತ ಅಂದ್ಕೊಂಡು ಬಂದಿರೋದಕ್ಕೆ ಇವತ್ತು ಇಂಥ ಪರಿಸ್ಥಿತಿ ಬಂದಿರೋದು, ಇವನು ಈ ರೀತಿ ಆಗಿರೋದು, ಮೊದಲು ನಿನಗೆ ಬಾರಿಸ್ಬೇಕು ಅಂತ ಹೇಳಿ ಗೋವಿಂದಗೌಡರು ಹೊಡೆಯೋಕೆ ಅಂತ ಮುಂದಾದಾಗ ಗೋವಿಂದ ಅವ್ರನ್ನ ಹೆಣ್ಮೇಲೆ ಕೈ ಮಾಡಬೇಡ ಅಂತ ಶಿವರಾಮೇಗೌಡರು ತಡೀತಾರೆ. ತದನಂತರ ಇಂಥವನು ಯಾವುದೇ ಕಾರಣಕ್ಕೂ ನಮ್ಮ ಮನೇಲಿ ಇರಬಾರ್ದು ಅಂತ ಹೇಳಿ ಒತ್ತು ಓಡಿಸ್ತಿದ್ದಾರೆ. ಈ ಕಡೆ ಭದ್ರ ಹಂಗೆ ನಿಜವಾಗ್ಲೂ ಕೂಡ ಕೋಪ ಬಂದಿದೆ. ಈ ಕಡೆ ಸುಭಾಷ ಎಂತ ಅನ್ಯಾಯ ಮಾಡಿ ನಮ್ಮಪ್ಪಂಗೆ ಮಸಿ ಬಳಿಯೋಕೆ ಹೋಗಿದ್ದ, ನಿಜಕ್ಕೂ ಕೂಡ ನಂಗೆ ಬರ್ತಿರೋ ಕೋಪಕ್ಕೆ ಅವನ್ನ ಅಲ್ಲೇ ಹೊಡೆದು ಬಡ್ದಾಕ್ಬಿಡ್ಬೇಕು ಅನಿಸ್ತಿತ್ತು ಅಂತ ಭದ್ರ ಹೇಳ್ತಿದ್ದಾರೆ. ಅಯ್ಯೋ, ಇಷ್ಟೆಲ್ಲ ಅವನ ಮುಖ ನಿಜ ಮುಖ ಏನು ಅನ್ನೋದು ಹೇಗೆ ಗೊತ್ತಾಯಿತು ಅಂತ ಅನ್ಕೋತಿದ್ಯಾ ಅಣ್ತಮ್ಮ, ಇದನ್ನೆಲ್ಲ ಮಾಡಿದ್ದು ನಮ್ಮ ಅತ್ತಿಗೆ ವಿದ್ಯಾ. ನಿಜಕ್ಕೂ ಸುಭಾಷ ಮಾವಂಗ ಹತ್ರ ಆಗ್ತಿರೋದನ್ನು ಸಹಿಸೋಕೆ ಆಗ್ತಿರ್ಲಿಲ್ಲ ಅತ್ತಿಗೆಗೆ, ನಿಮ್ಮಿಬ್ಬರನ್ನ ದೂರ ಮಾಡ್ತಿದ್ದ ಅವನು. ಅದೇ ಕಾರಣಕ್ಕೆ ಅವನ ನಿಜ ಮುಖ ಏನು ಅನ್ನೋದನ್ನು ತೋರಿಸ್ಬೇಕು ಅಂತಾನೆ ನಮ್ಮ ಅತ್ತಿಗೆನೇ ಈ ರೀತಿ ಎಲ್ಲ ಮಾಡಿದ್ದು. ನಮ್ಮ ಅತ್ತಿಗೆ ಅಂತೂ ನೀವೆಲ್ಲ ತಪ್ಪು ತಿಳ್ಕೊಂಡಿದ್ರ ಅವನ್ನ, ಅವ್ರು ಮಾತ್ರ ನಿಮಗೆ ಈ ಮನೆಗೆ ಒಳ್ಳೇದು ಮಾಡಬೇಕು ಅಂತಲೇ ಬಯಸ್ತಿದ್ದಾರೆ ಅಂತ ಕ್ವಾಟ್ಲೆ ಭದ್ರ ಅವ್ರ ಹತ್ರ ಹೇಳ್ತಾರೆ. ಕೊನೆಗೂ ಭದ್ರಂಗೆ ವಿದ್ಯಾ ಮೇಲಿರೋ ಲವ್ ಜಾಸ್ತಿ ಆಗ್ತದೆ. ಇತ್ತ ಕಡೆ ಈಶ್ವರಿ ಮತ್ತು ಸುಭಾಷ್ ಇಬ್ಬರು ಕೂಡ ಸೇರಿಕೊಂಡು ಶಿವರಾಮೇಗೌಡರನ್ನ ಎಲೆಕ್ಷನ್ನಿಂದ ಇಳಿಸ್ಬೇಕು ಅಂತ ಹೇಳಿ ದೊಡ್ಡ ಸ್ಕೆಚ್ಚನ್ನೇ ಹಾಕ್ತಿದ್ದಾರೆ. ಅವ್ರು ಹೋಗ್ತಿರೋ ಕಾರ್ನಲ್ಲಿ ಈ ಕಡೆ ದುಡ್ಡನ್ನು ಇಟ್ಟು ಕಳಿಸ್ತಿದ್ದಾರೆ. ಈ ಕಡೆ ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದಾರೆ. ಈ ಒಂದು ವಿಷಯ ವಿದ್ಯಾಕ್ಕೆ ಗೊತ್ತಾಗಿದೆ. ಭದ್ರನನ್ನು ಕರೆದು, ನೀನು ಆ ಕಾರು ಒಳಗಡೆ ಹೋಗ್ಬಿಟ್ರೆ ಖಂಡಿತ ಮಾವನ ಎಲೆಕ್ಷನ್ಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಭದ್ರನನ್ನು ಕರ್ಕೊಂಡು ಅಲ್ಲಿಗೆ ಹೋಗ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.